ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ, ಸ್ವಾಗತ ತಮಗೆಲ್ಲ. ಇವತ್ತಿನ ವಿಶೇಷ ಸಂಚಿಕೆಯೊಂದಿಗೆ ಬಂದಿದ್ದೀನಿ. ಬನ್ನಿ, ಇದುವೇ ಜಾಗೃತ ದೇವಸ್ಥಾನ, ಬಿಜಾಪುರ ಜಿಲ್ಲೆಯ Babaleswar ತಾಲೂಕಿನ ಹಲಗಣಿ ಗ್ರಾಮ. ಸುಮಾರು 32 ಕಿಲೋಮೀಟರ್ ಅಂತರದಲ್ಲಿರುವಂಥ ಹಲಗಣಿ ಗ್ರಾಮ. ಜನಮೇಜಯ ರಾಜ ತನ್ನ ಯಜ್ಞವನ್ನು ಮಾಡಲಿಕ್ಕೆ ಭೂಮಿಯನ್ನು ಸ್ವಚ್ಛತೆಯನ್ನು ಶುದ್ಧೀಕರಣ ಮಾಡೋ ಸಮಯದಲ್ಲಿ ಸಿಕ್ಕಂಥ ಉದ್ಭವ ಆಂಜನೇಯ ಅಂತೇಳಿ ನಾವು ಇಲ್ಲಿ ಇತಿಹಾಸ ಪುಟಗಳು ಹೇಳುತ್ತೆ. ಮುಂದೆ ಇದರ ಬಗ್ಗೆ ಎಲ್ಲವೂ ಹೇಳ್ತೀನಿ. ಹೀಗಾಗಿ ಬಹಳಷ್ಟು ಪುರಾತನ ಇರುವಂಥ ಜಾಗೃತ 7 ದೇವಸ್ಥಾನಗಳಲ್ಲಿ 7 ಆಂಜನೇಯನ ದೇವಸ್ಥಾನ ಬಿಜಾಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಕೇವಲ 7 ಜಿಲ್ಲೆಗಳ ಜಾಗೃತ ದೇವಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿರುವುದು ಹಲಗಣಿಯ ಆಂಜನೇಯ ಹನುಮಾನ್ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷ ಹನುಮ ಜಯಂತಿ ಮತ್ತು ramnavami ಹಾಗೆ ಯುಗಾದಿ ಆದ ನಂತರ ನಡೆಯುವಂಥ ಓಕುಳಿ ಅಂತ ಕರಿತೀವಿ, ಹಾಲು ಓಕುಳಿ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ. ಈಗ ಗರ್ಭಗೃಹದಿಂದ ಉತ್ಸವ ಮೂರ್ತಿ ಆಂಜನೇಯನ ಮೂರ್ತಿ ಹೊರಗಡೆ ಬರ್ತಾ ಇದೆ, ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಅಗಸ್ತ್ಯ ಮುನಿಗಳು ಬದಾಮಿ ಕಡೆ ಹೊರಟಾಗ ಇಲ್ಲಿ ಕೂಡ ಬಂದು ತಮ್ಮ ತಪಸ್ಸವನ್ನು ಆಚರಿಸಿ ಹೋದಂಥ ಕ್ಷೇತ್ರ ಹಲಗಣಿ ಗ್ರಾಮ. ಇಲ್ಲಿ ಬಹಳಷ್ಟು ಪುರಾತನ ಕಾಲದಿಂದಲೂ ಕೂಡ ಬಹಳಷ್ಟು ಆಚರಣೆಗಳು ಸಂಪ್ರದಾಯಗಳು ನಡೀತಾ ಬಂದಿದೆ. ಹಾಗೆ ಈಗ ಉರುಳು ಸೇವೆ ಕೂಡ ಇಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಬಹಳ ದೂರ ದೂರದ ಜಿಲ್ಲೆ ರಾಜ್ಯಗಳಿಂದ ಬಂದಂಥ ಭಕ್ತಾದಿಗಳು ಈ ಜಾಗೃತ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾರೆ. ಹೀಗಾಗಿ ತಮ್ಮ ಕಷ್ಟಗಳನ್ನು ಬೇಡಿಕೊಂಡು ಹರಕೆಯನ್ನು ತೀರಿಸಿ ಮತ್ತೆ ಈ ಸಮಯದಲ್ಲಿ ಬರ್ತಾ ಇದ್ದಾರೆ. ಹೀಗಾಗಿ ಬಂದಂಥ ಭಕ್ತರು ತಮ್ಮ ಉರುಳು ಸೇವೆಯನ್ನು ಮಾಡ್ತಾ ಇದ್ದಾರೆ. ಈಗ ಒಟ್ಟು 3 ಪ್ರದಕ್ಷಿಣಾ ಪಥದಲ್ಲಿ ಮಂದಿರವನ್ನು ಪಲ್ಲಕ್ಕಿ ಉತ್ಸವ ಅಂದರೆ ಉತ್ಸವ ಮೂರ್ತಿ ತೆಗೆದುಕೊಂಡು ಮೂರು ಪ್ರದಕ್ಷಿಣೆ ಆದ ನಂತರ ಹೊರಗಡೆ ಹೋಗುವಂಥ ಆ ಪಲ್ಲಕ್ಕಿ ನಂತರ ಅದಕ್ಕೆ ಒಂದು ಸ್ಥಾನವನ್ನು ಮಾಡಿರ್ತಾರೆ. ಅಲ್ಲಿ ಕೂತ್ಕೋತೆ. ಅಲ್ಲಿ ಅದಕ್ಕೆ ಆಸನದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅಲ್ಲಿ ವಿರಾಜಮಾನ ಆಗುತ್ತಾನೆ ಉತ್ಸವ ಮೂರ್ತಿ. ನಂತರ ಓಕಳಿಯ ಒಂದಿಷ್ಟು ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ಜರುಗ್ತವೆ. ಎಲ್ಲ ವೀಕ್ಷಕ ವಿವರಣೆಯನ್ನು ನೋಡ್ತಾ ಇರಿ, ಭಾಳಷ್ಟು ವಿಷಯ ಇದೆ. ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ಅದರಲ್ಲಿ ವಿಶೇಷವಾಗಿ ಬಾಗಲಕೋಟು, ಬೆಳಗಾವಿ, ಬಿಜಾಪುರ ಜಿಲ್ಲೆಯಲ್ಲಿ ಹಾಲು ಓಕಳಿ ಮತ್ತು ನೀರು ಓಕಳಿ ಅಂತೇಳಿ ಎರಡು ವಿಧದಲ್ಲಿ ಓಕಳಿಗಳನ್ನು ಮಾಡ್ತಾರೆ. ಓಕಳಿ ಕಂಬ ಸಾಕಷ್ಟು ಎತ್ತರ ಇರುತ್ತೆ. ಅದನ್ನು ಹೇಗೆ ಇರ್ತಾರೆ ಅನ್ನೋ ಮುಂದೆ ಹೇಳ್ತೀನಿ. ಹಲವಾರು ರಾಜ್ಯಗಳಿಂದ ಊರುಗಳಿಂದ ಬಂದಂಥ ಭಕ್ತರು ಪಲ್ಲಕ್ಕಿ ಮೇಲೆ ಬೆಂಡು ಬೆತ್ತಾಸುಗಳನ್ನು ಅರ್ಪಿಸ್ತಾ ಇದ್ದಾರೆ. ತಮ್ಮ ಹರಕೆಗಳನ್ನು ತೀರಿಸಿ ಸಂತುಷ್ಟರಾಗಿ ಹೋಗ್ತಾರೆ. ಬೇಡಿದ ವರವನ್ನು ಕೊಡುವಂಥ ಹಲಗಣಿಯ ಹನುಮಾನ ಅಂಥೇಳಿ ಭಾಳ ಜಾಗೃತ ದೇವಸ್ಥಾನ. ಹಲವಾರು ಪೀಠಗಳಲ್ಲಿ 7 ಪೀಠಗಳಲ್ಲಿ ಎರಡನೆಯ ಅಗ್ರಸ್ಥಾನವನ್ನು ಈ ಹಲಗಣಿ ಗ್ರಾಮ ಪಡೆದಿದೆ. ಈ ಪ್ರದಕ್ಷಿಣೆ ಆದ ನಂತರ ಮುಂದೆ ಏನು ಮಾಡ್ತಾರೆ ಅನ್ನೋದು ಎಲ್ಲವನ್ನ ಎರಡನೇ ಭಾಗದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸಕ್ಕರೆ, ಬೆಂಡು, ಬತ್ತಾಸು, ಬಾಳೆಹಣ್ಣು, ಖರ್ಜೂರ ಎಲ್ಲವನ್ನ ಪಲ್ಲಕ್ಕಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಭಾವಪರವಶರಾಗ್ತಾ ಇದ್ದಾರೆ. ಯುಗಾದಿ ಆದ ನಂತರ ಹಲವಾರು ಧಾರ್ಮಿಕ ಜಾತ್ರೆ ಉತ್ಸವಗಳು ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ನಡೀತಾ ಇರ್ತವೆ. ಹೀಗಾಗಿ ಯುಗಾದಿ ಆದ ನಂತರ ಯುಗಾದಿಗಿಂತ ಪೂರ್ವದಲ್ಲಿ ಬಹಳಷ್ಟು ಜಾತ್ರೆಗಳು ನಡೀತಾ ಇರ್ತವೆ. ಹೀಗಾಗಿ ವಿಶೇಷವಾಗಿ ಯುಗಾದಿ ನಂತರ ಹನುಮ ಜಯಂತಿ ಬರುತ್ತೆ. ಆ ಸಮಯದಲ್ಲಿ ಎಲ್ಲ ವಿಶೇಷವಾಗಿ ಹನುಮಾನ್ ಎಲ್ಲಿ ದೇವಸ್ಥಾನ ಇದೆ ಅಲ್ಲಿ ಹಾಲು ಓಕಳಿ ಅಂತೇಳಿ ನಾವು ಮಾಡ್ತಾರೆ. ವಿಶೇಷವಾಗಿ ಅದಕ್ಕೆ ಲೇಪನ ಮಾಡಿದಂಥ ಈಗ ಹೊರಗಡೆ ಬರುವಂಥ ಈಗ 3 ಪ್ರದಕ್ಷಿಣೆ ಆಗಿದೆ. ಈಗ ವಾದ್ಯ ಗೋಷ್ಠಿಯೊಂದಿಗೆ ಮಂಗಲ ವಾದ್ಯದಿಂದ ಪಲ್ಲಕ್ಕಿ ಉತ್ಸವ ಹೊರಗಡೆ ಬಂದು ವಿರಾಜಮಾನಗೊಳ್ಳುವಂಥ ಸಮಯ ಕ್ಷಣಗಣನಾಗಿದೆ. ಅದು ಹೊರಗಡೆ ಬಂದ ನಂತರ 3 ಪ್ರದಕ್ಷಿಣೆಯನ್ನು ಆಲಗ ನಾವು ಓಕಳಿ ಕಂಬಕ್ಕೆ 3 ಪ್ರದಕ್ಷಿಣೆ ಆಗುತ್ತೆ. ನಂತರ ಬಂದು ವಿರಾಜಮಾನ ಮಾಡ್ತಾರೆ. ಆ ಕ್ಷಣದ ವೀಕ್ಷಕ ವಿವರಣೆ ನಿಮಗೆ ಮಾಡ್ತಾ ಇದ್ದೀನಿ.
ನನಗೂ ಕೂಡ ಕುತೂಹಲ ಇತ್ತು, ಯಾವ ಥರ ಓಕಳಿಯನ್ನು ಮಾಡ್ತಾರೆ, ಏನು ಮಾಡ್ತಾರೆ, ಆ ಕಂಬದ ಎಷ್ಟು ಎತ್ತರ ಇದೆ, ಅದಕ್ಕೆ ಏನೇನು ಬೆಳೀತಾರೆ ಅನ್ನೋದು ಎಲ್ಲವನ್ನು ಹೇಳ್ತೀನಿ. ವಿಶೇಷ ಮರದಿಂದ ಮಾಡಿದಂಥ ಅತಿ ಎತ್ತರವಾದ ಮರದಿಂದ ಮರವನ್ನು ಆಯ್ಕೆ ಮಾಡಿ ಅದನ್ನು ತೆಗೆದುಕೊಂಡು ಬಂದು ಅದನ್ನು ನುಣುಪಾಗಿ ಮಾಡಿ ಅದನ್ನು ಒಂದಿಷ್ಟು ವಿಧಿವಿಧಾನಗಳಿವೆ. ಇಂಥ ಜನರೇ ಇಂಥದ್ದು ಇದನ್ನು ಮಾಡ್ಬೇಕಂತೇಳಿದೆ. ಇಂಥ ದಿನಕ್ಕೆ ಅದನ್ನು ಹೊರಗಡೆ ತೆಗಿತಾರೆ. ತೆಗೆದು ನೆಲವನ್ನು ಅಗೆದು ಅದನ್ನು ನಿಲ್ಲಿಸಿ ಬಾಳೆಹಣ್ಣು ತೋರಣ ಕಟ್ಟಿ ಹಗ್ಗದಿಂದ ಬಿಗಿದು ನಿಲ್ಲಿಸ್ತಾರೆ. ಮರುದಿನ ಅದಕ್ಕೆಲ್ಲ ಮಾಡುವಂಥ ವಿಧಿ ಕ್ರಮಗಳೆಲ್ಲ ನಡೀತಾ ಇದೆ. ಈಗ ಮೂರು ಪ್ರದಕ್ಷಿಣೆ ಆಗ್ತಾ ಇದೆ ಪಲ್ಲಕ್ಕಿ. ಅದಕ್ಕೆಲ್ಲ ಹುಣಸೆ ಬೀಜಗಳಿಂದ ಅವನ್ನೆಲ್ಲ ಒರೆಸ್ತಾರೆ. ತುಪ್ಪ, ಎಣ್ಣೆ ಓಕುಳಿ ಕಂಬಕ್ಕೆ ಎಲ್ಲವೂ ಲೇಪನ ಮಾಡ್ತಾರೆ. ತುಪ್ಪ ಅಂದರೆ ಜಾರಬೇಕು, ಯಾರು ಏರ್ತಾ ಇರ್ತಾರೆ ಅವರಿಗೆಲ್ಲ ಜಾರುವಂಥದ್ದು ಸನ್ನಿವೇಶವನ್ನು ಮಾಡಿರ್ತಾರೆ. ಹೀಗಾಗಿ ಯಾರು ಸಾಹಸಿಗಳಿರ್ತಾರೆ ಆ ತಂಡದವರು ಬಂದು 20 ಜನ, 10 ಜನ, 15 ಜನ ಒಂದೊಂದು ತಂಡದವರು ಬಂದು ಒಬ್ಬರ ಮೇಲೆ ಹೆಗಲ ಮೇಲೆ ನಿಂತ್ಕೊಂಡು ಏರುವಂಥದ್ದು ಇದು ಓಕುಳಿ ಕಂಬ ಅಂತ ಕರಿತೀವಿ. ಭಾಳ ನುಣುಪಾದಂಥ ಕಂಬಕ್ಕೆ ಏರ್ತಾರೆ. ಈಗ ಸಿಡಿಗಾಯಿ ಅಂತ ಕರಿತೀವಿ. ಆಲಗಂಬಕ್ಕೆ ಜನ ಕಾಯನ್ನು ಒಗೆದು ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇರ್ತಾರೆ. ಇದಾದ ನಂತರ ಪೂಜಾ ವಿಧಿವಿಧಾನಗಳು ನಡೀತೆ. ಗೌಡರ ಮನೆಯಿಂದ ಬಣ್ಣವನ್ನು, ಆ ಬಣ್ಣದ ಕಳಶವನ್ನು ತೆಗೆದುಕೊಂಡು ಬಂದು ಅದನ್ನು ಮೆರವಣಿಗೆ ಮೂಲಕ ವಾದ್ಯಗೋಷ್ಠಿಯೊಂದಿಗೆ, ಮಂಗಲ ವಾದ್ಯದೊಂದಿಗೆ ಗೌಡರ ಮನೆ ತೆರಳಿ ಅಲ್ಲಿಂದ ಪೂಜೆಗೊಂಡಂಥ ಆ ಬಣ್ಣದ ಒಂದಿಷ್ಟು ಮಡಿಕೆಯನ್ನು ತೆಗೆದುಕೊಂಡು ಬಂದು ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಅರ್ಚಕರು ಅದನ್ನು ಪೂಜೆ ಮಾಡಿ ನೂಲುಗಳನ್ನು ಯಾವ ಥರ ಮದುವೆ ಸಂಪ್ರದಾಯದಲ್ಲಿ ಹೇಗೆ ನಾವು ಮಾಡ್ತೀವಿ ಹಾಗೆ ಅವಕ್ಕೆಲ್ಲ ನೂಲು ಸುತ್ತುವಂಥ ಕಾರ್ಯಕ್ರಮ ನಡೀತಾ ಇರುತ್ತೆ. ಅದನ್ನು ಈಗ ನೀವು ನೋಡ್ತಾ ಇದ್ರಿ. ಈಗ ಪಲ್ಲಕ್ಕಿ ಈಗ ಸುತ್ತು ಪ್ರದಕ್ಷಿಣೆ ಹಾಕಿ ವಿರಾಜಮಾನವಾಗುವಂಥ ಕ್ಷಣಗಣನೆ ಆರಂಭವಾಗಿದೆ. ಮುಂದಿನ ಭಾಗದಲ್ಲಿ ಈಗ ಇದು ಮೂರು ಪ್ರದಕ್ಷಿಣೆ ಆದ ನಂತರ ಕಟ್ಟೆ ಮೇಲೆ, ದೇವಸ್ಥಾನದ ಕಟ್ಟೆ ಮೇಲೆ ಕಂಬಳಿ ಹಾಸಿ ಅದರ ಮೇಲೆ ವಿರಾಜ ಮಾಡುವಂಥ ಸಮಯ ಬಂದಿದೆ. ಮುಂದಿನ.